Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಅಮೆರಿಕದ ಹೈವೇನಲ್ಲಿ ಟ್ರಕ್ನಿಂದ ಮತ್ತೊಂದು ಭೀಕರ ಅಪಘಾತ ನಡೆದು ಹೋಗಿದೆ. ಎಸ್ಯುವಿ ಸೇರಿದಂತೆ ಮುಂದೆ ಇದ್ದ ವಾಹನಗಳಿಗೆ ಡಿಕ್ಕಿ ಹೊಡೆದು ರಸ್ತೆ ಬದಿಗೆ ನುಗ್ಗಿದ್ರು ಆ ಡ್ರೈವರ್ ಬ್ರೇಕ್ ಹಾಕಲೇ ಇಲ್ಲ. ಟ್ರಕ್ ಜಾಗ ಸಿಕ್ಕಲ್ಲಿಗೆಲ್ಲ ಗುದ್ದುಕೊಂಡು ಹೋಗಿ ಒಂದು ಕಡೆ ನಿಂತಿದೆ. ಅಷ್ಟರಲ್ಲಿ ವಾಹನಗಳಲ್ಲಿದ್ದವರ ಪೈಕಿ ಮೂವರು ಪ್ರಯಾಣಿಕರ ಜೀವ ಕಳೆದು ಹೋಗಿದೆ. ಹಲವು ಮಂದಿ ಗಾಯಗೊಂಡು ನರಳುತ್ತಿದ್ದಾರೆ. ಆದ್ರೆ ಇದ್ಯಾವುದು ಆ ಟ್ರಕ್ ಚಾಲಕನ ಪ್ರಜ್ಞೆಗೆ ಬರಲೇ ಇಲ್ಲ. ಈ ಭೀಕರ ಅಪಘಾತಕ್ಕೆ ಕಾರಣ ಭಾರತೀಯ ಮೂಲದ ಅಕ್ರಮ ವಲಸಿಗ ಅನ್ನೋದು ಈಗ ಸದ್ದು ಮಾಡ್ತಾ ಇದೆ. ಅಷ್ಟೇ ಅಲ್ಲ, 21 ವರ್ಷ ವಯಸ್ಸಿನ ಆ ಯುವಕ ಡ್ರಗ್ಸ್ ಮತ್ತಿನಲ್ಲಿ ಟ್ರಕ್ ಚಲಾಯಿಸುತ್ತಿದ್ದ ಅನ್ನೋ ಆರೋಪಗಳು ಕೇಳಿ ಬಂದಿವೆ. ಈಗ ಆ ಯುವಕ ಪೊಲೀಸರ ಅತಿಥಿಯಾಗಿದ್ದಾನೆ. ಅಕ್ರಮ ವಲಸಿಗನಿಂದ ಅಮೆರಿಕನ್ನರಿಗೆ ತೊಂದರೆ ಕಟ್ಟಿಟ್ಟ ಬುತ್ತಿ ಅಂತಲೇ ಸಾರುತ್ತಿರುವ ಟ್ರಂಪ್ ಆಡಳಿತಕ್ಕೆ ಇಂತಹ ಘಟನೆಗಳು ಮತ್ತಷ್ಟು ಪುಷ್ಟಿ ಕೊಡುತ್ತಿವೆ.
ಟ್ರಕ್ನ ಡ್ಯಾಶ್ ಕ್ಯಾಮ್ನಲ್ಲಿ ಭೀಕರ ಘಟನೆ ಸೆರೆ. ಮಾಯಕರ ಪ್ರಾಣ ಬಲಿ ಪಡೆದ ಅಕ್ರಮ ವಲಸಿಗ.
ಕುಡಿದ ಮತ್ತಿನಲ್ಲಿ ಅಥವಾ ಡ್ರಗ್ಸ್ ನಶೆಯಲ್ಲಿ ವಾಹನ ಚಾಲನೆ ಮಾಡುವುದು ದೊಡ್ಡ ಅಪರಾಧ. ಅದರಲ್ಲೂ ಮತ್ತಿನಲ್ಲೇ ವಾಹನ ಚಲಾಯಿಸಿ ಆಕ್ಸಿಡೆಂಟ್ ಮಾಡಿ ಜನರ ಪ್ರಾಣವನ್ನ ಬಲಿ ಪಡೆದರೆ ಆ ಚಾಲಕನ ಕತೆ ಮುಗಿದಂತೆಯೇ. ಡ್ರೈವಿಂಗ್ ಅಂಡರ್ the influence, ಈ ಸ್ಥಿತಿಯಲ್ಲಿ ವಲಸಿಗರು ಏನಾದ್ರೂ ಸಿಕ್ಕಿ ಹಾಕೊಂಡ್ರೆ ನೇರವಾಗಿ ವೀಸಾ ಕ್ಯಾನ್ಸಲ್ ಆಗುತ್ತೆ. ಅಕ್ರಮ ವಲಸಿಗರು ಸಿಕ್ಕಿ ಹಾಕೊಂಡ್ರೆ ಜೈಲುವಾಸ ಮತ್ತು ಗಡಿಪಾರು ತಪ್ಪಲ್ಲ. ಈಗ ನಡೆದಿರೋದು ಅಂತಹದ್ದೇ ಘಟನೆ ಎಂದು ವರದಿಯಾಗಿದೆ. ದಕ್ಷಿಣ ಕ್ಯಾಲಿಫೋರ್ನಿಯಾದ ಹೆದ್ದಾರಿಯಲ್ಲಿ ಈ ಭೀಕರ ಅಪಘಾತ ನಡೆದು ಹೋಗಿದೆ. ಆಕ್ಸಿಡೆಂಟ್ ಆಗಿ ಕೆಲವೇ ಕ್ಷಣಗಳಲ್ಲಿ ಹಲವಾರು ವಾಹನಗಳು ಬೆಂಕಿಯ ಜ್ವಾಲೆಯಲ್ಲಿ ಸುಟ್ಟು ಹೋಗಿವೆ. ಹಾಗೆ ಮೂವರ ಉಸಿರು ನಿಂತು ಹೋಗಿದೆ. 21 ವರ್ಷ ವಯಸ್ಸಿನ ಭಾರತೀಯ ಮೂಲದ ಯುವಕ ಜಶನ್ ಪ್ರೀತ್ ಸಿಂಗ್ ಈ ದುರ್ಘಟನೆಗೆ ಕಾರಣ. ಈತ ಅಮೆರಿಕದಲ್ಲಿ ಅಕ್ರಮವಾಗಿ ವಾಸಿಸುತ್ತಿದ್ದ ವಲಸಿಗ ಅನ್ನೋದು ಈಗ ಬಹಿರಂಗವಾಗಿದೆ. ಈ ಘಟನೆಯು ಅಮೆರಿಕದಲ್ಲಿನ ಅಕ್ರಮ ವಲಸಿಗರು ಚಾಲನಾ ಪರವಾನಗಿ ಕೊಡುವುದರಲ್ಲಿ ಅಕ್ರಮ ಮತ್ತು ಹೆಚ್ಚುತ್ತಿರುವ ಮಾದಕ ವಸ್ತುಗಳ ಬಳಕೆ ಈ ಎಲ್ಲಾ ವಿಚಾರಗಳನ್ನ ಮತ್ತೆ ಮುನ್ನೆಲೆಗೆ ತಂದಿದೆ. ಇಂತಹದ್ದೇ ಕಾರಣಗಳಿಂದಾಗಿ ಟ್ರಂಪ್ ಆಡಳಿತವು ವಿದೇಶಿ ಚಾಲಕರಿಗೆ ಟ್ರಕ್ ಚಾಲನೆಗೆ ಲೈಸೆನ್ಸ್ ಕೊಡಬಾರದು ಅನ್ನೋ ಪ್ರಸ್ತಾಪವನ್ನ ಮಾಡಿತ್ತು. ಕ್ಯಾಲಿಫೋರ್ನಿಯಾದ ಸ್ಯಾನ್ ಬರ್ನಾರ್ಡಿನೋ ಕೌಂಟಿಯ ಹೆದ್ದಾರಿಯಲ್ಲಿ ವಾಹನಗಳು ನಿಧಾನವಾಗಿ ಚಲಿಸುತ್ತಿದ್ದವು. ಆದರೆ ಜಶನ್ ಪ್ರೀತ್ ಸಿಂಗ್ ಚಲಾಯಿಸುತ್ತಿದ್ದ front liner tractor trailer brake ಹಾಕದೆ ರಭಸವಾಗಿ ನೇರವಾಗಿ ಮುಂದೆ ಇದ್ದ ಎಸ್ಯುವಿಗೆ ಡಿಕ್ಕಿ ಹೊಡೆದಿದೆ. ಈಗಲೂ ಆ ಟ್ರಕ್ ನಿಲ್ಲಲಿಲ್ಲ.
ಯಾವುದೇ ಕಡೆಗೆ ತಿರುಗಲೂ ಇಲ್ಲ. ಮತ್ತೆ ನೇರವಾಗಿ ಮುಂದೆ ಹೋಗಿ ಮತ್ತೊಂದು ವಾಹನಕ್ಕೆ ಅಪ್ಪಳಿಸಿತು. ಈ ಭೀಕರ ಅಪಘಾತದಲ್ಲಿ ಒಟ್ಟು 8 ವಾಹನಗಳು ಜಖಂಗೊಂಡಿದ್ದು, ಅವುಗಳಲ್ಲಿ 4 ಸೆಮಿ ಟ್ರಕ್ಗಳು ಸೇರಿವೆ. ಅಪಘಾತದ ತೀವ್ರತೆಗೆ ವಾಹನಗಳು ಹೊತ್ತಿ ಉರಿದು ಹೋಗಿವೆ. ರಸ್ತೆಯಲ್ಲಿ ಎಲ್ಲೆಂದರಲ್ಲಿ ವಾಹನಗಳ ಬಿಡಿಭಾಗಗಳು ಚೆಲ್ಲಾಪಲ್ಲಿಯಾಗಿ ಬಿದ್ದಿವೆ.
ಯಾರು ಈ ಜಶನ್‌ಪ್ರೀತ್ ಸಿಂಗ್? ಲೈಸೆನ್ಸ್ ಕೊಡೋದ್ರಲ್ಲಿ ಅಕ್ರಮ.
ಉತ್ತರ ಕ್ಯಾಲಿಫೋರ್ನಿಯಾದ ಯುಬಾ ಸಿಟಿಯ ನಿವಾಸಿಯಾಗಿರುವ 21 ವರ್ಷದ ಯುವಕ ಜಶನ್‌ಪ್ರೀತ್ ಸಿಂಗ್ ಭಾರತದಿಂದ ಬಂದ ಅಕ್ರಮ ವಲಸಿಗ. ಈತ 2022ರಲ್ಲಿ ಅಮೆರಿಕದ ದಕ್ಷಿಣ ಗಡಿಯನ್ನ ದಾಟಿ ದೇಶದೊಳಗೆ ಪ್ರವೇಶ ಮಾಡಿದ. ಮಾರ್ಚ್ 2022ರಲ್ಲಿ ಕ್ಯಾಲಿಫೋರ್ನಿಯಾದ ಎಲ್ ಸೆಂಟ್ರೋ ಸೆಕ್ಟರ್ನಲ್ಲಿ ಗಡಿ ಭದ್ರತಾ ಅಧಿಕಾರಿಗಳು ಜಶನ್ ಪ್ರೀತ್ನನ್ನ ತಡೆದಿದ್ದರು. ಆದರೆ ಬೈಡನ್ ಆಡಳಿತದ ಬಂಧನಕ್ಕೆ ಪರ್ಯಾಯ ನೀತಿಯಡಿಯಲ್ಲಿ ವಲಸೆ ವಿಚಾರಣೆ ಬಾಕಿ ಇರುವ ಕಾರಣ ಈತನನ್ನ ದೇಶದೊಳಗೆ ಬಿಡುಗಡೆ ಮಾಡಲಾಗಿದೆ. ಕೆಲವು ಅಕ್ರಮ ವಲಸಿಗರು ವಿಚಾರಣೆ ಎದುರಿಸಲು ಕಾಯುತ್ತಿರುವಾಗ ಬಂಧನದಲ್ಲಿರುವ ಬದಲು ಸಮುದಾಯಗಳಲ್ಲಿ ವಾಸಿಸಲು ಅನುವು ಮಾಡಿಕೊಡುತ್ತದೆ. ಆದರೆ ಜಶನ್ ಪ್ರೀತ್ ಅಕ್ರಮ ವಲಸಿಗ ಅಷ್ಟೇ ಅಲ್ಲ, ಮಾದಕ ವಸ್ತುಗಳ ಪ್ರಭಾವದಲ್ಲಿ ವಾಹನ ಚಲಾಯಿಸಿ ಸಾವು ನೋವು ಮಾಡಿರುವ ಆರೋಪದ ಮೇಲೆ ಬಂಧಿಸಲಾಗಿದೆ. ಆರಂಭಿಕ ಪರೀಕ್ಷೆಯಲ್ಲಿ ಆತ ಡ್ರಗ್ಸ್ ಸೇವಿಸಿರುವುದು ದೃಢಪಟ್ಟಿದೆ. ಈ ದುರಂತದಲ್ಲಿ 3 ಅಮಾಯಕ ಜೀವಗಳು ಬಲಿಯಾಗಿವೆ. ಅವರಲ್ಲಿ ಒಬ್ಬರನ್ನ ಅಪ್ಲ್ಯಾಂಡ್ನ 54 ವರ್ಷದ ವ್ಯಕ್ತಿ ಎಂದು ಗುರುತಿಸಲಾಗಿದೆ. ಇನ್ನುಳಿದ ಇಬ್ಬರು ಬೆಂಕಿಯಲ್ಲಿ ಸುಟ್ಟು ಹೋಗಿರೋದ್ರಿಂದ ಅವರನ್ನ ಗುರುತಿಸುವುದು ಕಷ್ಟಕರವಾಗಿದೆ. ಈ ಘಟನೆಯಲ್ಲಿ 4 ಜನರು ಗಾಯಗೊಂಡಿದ್ದಾರೆ. ಅಮೆರಿಕದಲ್ಲಿ ಭಾರತೀಯ ಮೂಲದ ಟ್ರಕ್ ಚಾಲಕರಿಂದ ಇಂತಹ ಹಲವು ಅಪಘಾತಗಳು ನಡೆದಿವೆ. ಇತ್ತೀಚೆಗೆ ಫ್ಲೋರಿಡಾದಲ್ಲಿ ಹರ್ಜಿಂದರ್ ಸಿಂಗ್ ಎಂಬ ಅಕ್ರಮ ವಲಸಿಗ ಟ್ರಕ್ ಚಾಲಕ ದೊಡ್ಡ ಟ್ರಕ್ ಅನ್ನ ಯೂಟರ್ನ್ ಮಾಡಿ ಮೂವರ ಸಾವಿಗೆ ಕಾರಣವಾಗಿದ್ದ. ನಿಯಮ ಬಾಹಿರವಾಗಿ ಆತ ಹೆದ್ದಾರಿಯ ಮಧ್ಯದಲ್ಲಿ ಟ್ರಕ್ ಅನ್ನ ಯೂಟರ್ನ್ ಮಾಡುವ ಸಮಯದಲ್ಲಿ ವೇಗವಾಗಿ ಬಂದ ಕಾರು ಟ್ರಕ್ಗೆ ಅಪ್ಪಳಿಸಿತ್ತು. ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದವರು ಸ್ಥಳದಲ್ಲೇ ಸಾವಿಗೀಡಾಗಿದ್ದರು. ಈ ಎರಡು ಘಟನೆಗಳು ಕ್ಯಾಲಿಫೋರ್ನಿಯಾದಲ್ಲಿ ಕಮರ್ಷಿಯಲ್ ಡ್ರೈವರ್ಸ್ ಲೈಸೆನ್ಸ್ ನೀಡುವ ಪ್ರಕ್ರಿಯೆ ಬಗ್ಗೆ ದೊಡ್ಡ ಚರ್ಚೆಯನ್ನು ಹುಟ್ಟುಹಾಕಿವೆ. ಅಕ್ರಮ ವಲಸಿಗರಿಗೆ ಹೇಗೆ ಮತ್ತು ಯಾಕೆ ಪರವಾನಗಿ ನೀಡಲಾಗುತ್ತಿದೆ ಎಂಬ ಪ್ರಶ್ನೆಗಳು ಇವೆ. ಚಾಲಕರನ್ನ ರಕ್ಷಿಸುವ ನಿಯಮಗಳನ್ನ ಪಾಲಿಸದ ಕಾರಣ ಕ್ಯಾಲಿಫೋರ್ನಿಯಾಗೆ ನೀಡಬೇಕಾಗಿದ್ದ $40 ಮಿಲಿಯನ್ ಅನುದಾನವನ್ನ ತಡೆ ಹಿಡಿಯಲಾಗಿದೆ ಎಂದು ಸಾರಿಗೆ ಇಲಾಖೆಯು ಪೋಸ್ಟ್ ಮಾಡಿರುವುದು ಚರ್ಚೆಯಾಗುತ್ತಿದೆ. ಕ್ಯಾಲಿಫೋರ್ನಿಯಾದಲ್ಲಿ ಲೈಸೆನ್ಸ್ ನೀಡುವುದರಲ್ಲಿ ಭ್ರಷ್ಟಾಚಾರ ಮತ್ತು ಲೋಪಗಳಿವೆ ಅನ್ನೋ ಆರೋಪಗಳು ಕೇಳಿಬಂದಿವೆ.
ಅಮೆರಿಕದ ವಲಸೆ ಮತ್ತು ಕಸ್ಟಮ್ಸ್ ಜಾರಿ ಸಂಸ್ಥೆಯು ಜಶನ್ ಪ್ರೀತ್ನನ್ನ ವಶಕ್ಕೆ ಪಡೆಯುವ ಮನವಿ ಮಾಡಿದೆ. ಆದರೆ ಜಶನ್ ಪ್ರೀತ್ನ ಸ್ನೇಹಿತರೊಬ್ಬರ ಪ್ರಕಾರ ಆತ ಒಳ್ಳೆಯ ವ್ಯಕ್ತಿಯಾಗಿದ್ದ. ಆದರೆ ಈಗ ಆಗಿರುವ ಅಪಘಾತಕ್ಕೆ ಮತ್ತಿನಲ್ಲಿ ಮಾಡಿರುವ ಚಾಲನೆ ಕಾರಣವೇ ಅಥವಾ ವಾಹನದಲ್ಲಿ ತಾಂತ್ರಿಕ ಸಮಸ್ಯೆ ಆಗಿತ್ತೇ ಅನ್ನೋದು ತನಿಖೆಯಿಂದ ಸ್ಪಷ್ಟವಾಗಬೇಕಾಗಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijaya Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.